ನಮಸ್ಕಾರ ಸ್ನೇಹಿತರೆ, welcome to social media YouTube channel. ಇದು ಸಮಾಜದ ಮಾಧ್ಯಮ. ರೀಸೆಂಟಾಗಿ ಒಂದು ವಿಡಿಯೋನ ರಿಲೀಸ್ ಮಾಡಿದ್ದೆ. ಅದು ಬಂದು CV Raman ಅವರ ಬಗ್ಗೆ. ಅದರಲ್ಲಿ ಹೇಳ್ತಾ ಹೇಳ್ತಾ ಒಬ್ಬ ವ್ಯಕ್ತಿಯ ಬಗ್ಗೆ ನಾನು ಬಿಟ್ಟಿದ್ದೆ. ಯಾಕಂದ್ರೆ ಆ ಒಬ್ಬ ವ್ಯಕ್ತಿಯನ್ನ ಇಡೀ ಒಂದು ಸಾಲಿನಲ್ಲಿ ಹೇಳಕ್ಕಾಗಲ್ಲ. ಆ ವ್ಯಕ್ತಿ ಇಡೀ ದೇಶದ ಇತಿಹಾಸವನ್ನೇ ಬದಲಾಯಿಸಿದಂಥ ವ್ಯಕ್ತಿ. ಅದಕ್ಕೆ ಹೊಸದಾಗಿ ಅವರ ಬಗ್ಗೆನೇ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಆ ವ್ಯಕ್ತಿ ಯಾರು ಅಂತ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಫುಲ್ಲಾಗಿ ನೋಡಿ. ಹಾಗೆ ನೀವೊಂದು ಲೈಕ್ ಬಟನ್ ಅನ್ನು ಕೂಡ ಕ್ಲಿಕ್ ಮಾಡಿ. ಆ ವ್ಯಕ್ತಿ ಯಾರಪ್ಪ ಅಂದ್ರೆ ಇಡೀ ಭಾರತದ ಇತಿಹಾಸವನ್ನೇ ರೂಪಿಸಿದಂಥ ವ್ಯಕ್ತಿ. ಅವರ ಹೆಸರು ಬಂದು APJ Abdul Kalam. ಇವರೊಬ್ಬರು ವಿಜ್ಞಾನಿ, ಕವಿ, ಶಿಕ್ಷಣ ತಜ್ಞ ಮತ್ತು ಭಾರತದ ತಂತ್ರಜ್ಞಾನವನ್ನು ವಿಶ್ವದಟ್ಟಿಗೆ ತೆಗೆದುಕೊಂಡು ಅಲ್ಲಿ ಅತಿ ಹೆಚ್ಚು ಶ್ರಮವಹಿಸಿ ಕೆಲಸ ಮಾಡಿದ್ದಂಥ ರಾಷ್ಟ್ರಪ್ರೇಮಿ. ವೈಮಾನಿಕ ಇಂಜಿನಿಯರ್ ಆಗಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದ ಇವರು DRDO ಮತ್ತು ಇಸ್ರೋದಲ್ಲಿ ತಮ್ಮ ಶ್ರಮದಿಂದ ದೇಶದ ಬಾಹ್ಯಾಕಾಶ ಮತ್ತು ಕ್ಷಿಪಣಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಮಹತ್ತರ ಪ್ರಗತಿಗೆ ಕಾರಣರಾಗ್ತಾರೆ. abdul kalam ಅವರು 1931 ಅಕ್ಟೋಬರ್ 15ರಂದು ತಮಿಳುನಾಡಿನ ರಾಮೇಶ್ವರಂನಲ್ಲಿ ಜನಿಸ್ತಾರೆ. ಬಡ ತಮಿಳು ಮುಸ್ಲಿಂ ಕುಟುಂಬದಲ್ಲಿ ಬೆಳೆದ ಇವರು ಬಾಲ್ಯದ ದಿನಗಳಲ್ಲಿ ತಮ್ಮ ಕುಟುಂಬದ ಆರ್ಥಿಕ ಸ್ಥಿತಿಯನ್ನು ಉನ್ನತಿಸಲು ಇವರು ಮನೆ ಮನೆಗಳಿಗೆ ನ್ಯೂಸ್ ಪೇಪರ್ ಹಾಕುವ ಕೆಲಸವನ್ನು ಮಾಡುತ್ತಿದ್ದರು. ಆದರೆ ಬಡತನವು ತಮ್ಮ ಕನಸನ್ನು ಈಡೇರಿಸಿಕೊಳ್ಳಲು ಯಾವತ್ತೂ ಅಡ್ಡಿಯಾಗಿರಲಿಲ್ಲ. ತಮ್ಮ ಕುಟುಂಬದ ಬೆಂಬಲದಿಂದ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಿದ ಇವರು ಮುಂಜಾನೆ 4 ಗಂಟೆಗೇನೆ ಎದ್ದು ಪಾಠಗಳನ್ನು ಓದುತ್ತಿದ್ದರು ಮತ್ತು ಶಾಲೆಯಲ್ಲಿ ಸಾಧಾರಣ ವಿದ್ಯಾರ್ಥಿಯಾಗಿದ್ದರೂ ಗಣಿತದಲ್ಲಿ ಮಾತ್ರ ಅಪಾರ ಆಸಕ್ತಿಯನ್ನು ಹೊಂದಿದ್ದರು. ಇವರು ತಮ್ಮ ಪ್ರಾಮಾಣಿಕತೆ ಮತ್ತು ಪರಿಶ್ರಮದಿಂದ ರಾಮನಾಥಪುರಂ ಸ್ವಾರ್ಟ್ಸ್ ಶಾಲೆಯಿಂದ ಮೇಲುಸ್ತರದ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿದರು ಮತ್ತು ತಿರುಚಿರಾಪಲ್ಲಿಯ ಸೆಂಟ್ ಜೋಸೆಫ್ ಕಾಲೇಜ್ನಲ್ಲಿ ಭೌತಶಾಸ್ತ್ರದ ಬಗ್ಗೆ ಅಧ್ಯಯನ ಮಾಡಿ ಅದರಲ್ಲಿ ಪದವಿಯನ್ನು ಸಹ ಪಡೆದರು. ಅದಾದ ನಂತರ ಮದ್ರಾಸ್ನ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಇಂಜಿನಿಯರಿಂಗ್ ಕೋರ್ಸ್ ಅನ್ನು ಮುಗಿಸುತ್ತಾರೆ. ಆದರೆ ವಿಮಾನದ ಚಾಲಕನಾಗುವ ಕನಸು ಸಾಕಾರಗೊಂಡಿರಲಿಲ್ಲ. ಅದೇ ವಿಚಾರದಲ್ಲಿ ಅಸಮರ್ಥತೆಯ ನಿರಾಶೆಯಲ್ಲಿದ್ದ ಇವರಿಗೆ ಹೊಸ ದಾರಿಗಳು ಹುಟ್ಟಿಕೊಳ್ಳುತ್ತವೆ. ಕಲಾಂರವರ ವೃತ್ತಿ ಜೀವನ DRDO ಮತ್ತು ಇಸ್ರೋ ಸಂಸ್ಥೆಗಳಲ್ಲಿ ತಮ್ಮ ಸಾಧನೆಗಳಿಂದ ಕಂಗೊಳಿಸುತ್ತಿದ್ದವು. ಇವರು ಭಾರತದ ಕ್ಷಿಪಣಿ ಕಾರ್ಯಕ್ರಮದ ಸಾರ್ಥಕತೆಯನ್ನು ಶಿಖರಕ್ಕೇರಿಸಿದ ಮಹಾನ್ ವ್ಯಕ್ತಿ. ಅಗ್ನಿ, ಪೃಥ್ವಿ ಮತ್ತು ಇತರೆ ಕ್ಷಿಪಣಿಗಳ ಯಶಸ್ವಿಯ ಅಭಿವೃದ್ಧಿಯ ಮೂಲಕ ಇವರಿಗೆ ಮಿಸೈಲ್ ಮ್ಯಾನ್ ಎಂದೇ ಹೆಸರು ಬರುತ್ತದೆ. ಇವರ ತಾಂತ್ರಿಕ ಕೌಶಲ್ಯದ ಆಧಾರದಿಂದ 1998ರ ಪೋಖ್ರಾನ್ 2 ಪರಮಾಣುವಿನ ಪರೀಕ್ಷೆಯಲ್ಲಿ ತಾಂತ್ರಿಕ ಸಲಹೆಗಾರನಾಗಿ ಇವರು ಪಾತ್ರ ನಿಭಾಯಿಸುತ್ತಾರೆ. ಈ ಸಾಧನೆಯಿಂದ ಭಾರತವನ್ನು ಪರಮಾಣು ಶಕ್ತಿಯಾಗಿ ಮಾಡುವಲ್ಲಿ ಇವರು ಯಶಸ್ವಿಯಾಗುತ್ತಾರೆ. 2002ರಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಪಾರ್ಟಿಗಳ ಬೆಂಬಲದಿಂದ APJ Abdul Kalam ಅವರು ಭಾರತದ ರಾಷ್ಟ್ರಪತಿಯಾಗಿ ಅಲಂಕಾರವಾಗುತ್ತಾರೆ ಮತ್ತು 5 ವರ್ಷಗಳ ಕಾಲ ಜನರ ರಾಷ್ಟ್ರಪತಿ ಎಂಬ ಹೆಸರು ಪಡೆದಿದ್ದರು. ಅಧಿಕಾರಾವಧಿಯ ನಂತರ ಇವರು ಶಿಕ್ಷಣ, ಬರವಣಿಗೆ ಮತ್ತು ಯುವಜನತೆಗೆ ಪ್ರೇರಣಾ ಸಂದೇಶಗಳನ್ನು ನೀಡುವ ಕೆಲಸದಲ್ಲಿ ತೊಡಗಿಕೊಂಡರು. ನಿಸ್ವಾರ್ಥ ಜೀವನವನ್ನು ನಡೆಸಿದ ಇವರು ಭಾರತ ರತ್ನ ಸೇರಿದಂತೆ ಅನೇಕ ಪ್ರಶಸ್ತಿಗಳನ್ನು ಪಡೆದು ತಮ್ಮ ವೈಯಕ್ತಿಕ ಜೀವನದಲ್ಲಿ ಸರಳತೆಯನ್ನು ಪಾಲಿಸುತ್ತಿದ್ದರು. APJ Abdul Kalam ಅವರನ್ನು ಭಾರತ ದೇಶವು ಪ್ರೇರಣೆ ನೀಡಿದ ಸತತ ಶ್ರೇಷ್ಠತೆಯ ವ್ಯಕ್ತಿ ಎಂದು ಪರಿಗಣಿಸುತ್ತದೆ. ಯಾಕೆ ಅಂದರೆ ಅನೇಕ ಶೈಕ್ಷಣಿಕ ಮತ್ತು ಸಂಶೋಧನಾ ಕೇಂದ್ರಗಳಲ್ಲಿ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಚೆನ್ನೈನಲ್ಲಿನ ಅಥಾರ್ತ್ ಅಣ್ಣಾ ವಿಶ್ವವಿದ್ಯಾಲಯ, ಮೈಸೂರಿನ JSS ವಿಶ್ವವಿದ್ಯಾಲಯ ಇವೆರಡರಲ್ಲಿ ಪ್ರಾಧ್ಯಾಪಕರಾಗಿ ತಮ್ಮ ಜ್ಞಾನವನ್ನು ಯುವ ಸಮುದಾಯಕ್ಕೆ ಹಂಚುತ್ತಾರೆ. ವೈಜ್ಞಾನಿಕ ಕಾರ್ಯಗಳಲ್ಲಿ ತಮ್ಮದೇ ಆದ ಹೆಸರನ್ನು ರೂಪಿಸಿಕೊಂಡಿದ್ದರೂ ತಮಿಳು ಕವಿತೆ ರಚಿಸುವುದಲ್ಲಿಯೂ ಮತ್ತು ವೀಣಾವಾದದಲ್ಲಿ ತೊಡಗಿಸಿಕೊಳ್ಳುವುದಲ್ಲಿಯೂ ಇವರು ತುಂಬಾ ಇಷ್ಟಪಡುತ್ತಿದ್ದರು. ಇವರ ಸಾಹಿತ್ಯ ಕೃತಿಗಳು ಭಾರತೀಯರ ಯುವಜನತೆಯರಲ್ಲಿ ತುಂಬಾ ಪ್ರೇರಣೆಯನ್ನು ಉಂಟು ಮಾಡುತ್ತದೆ. 2011ರಲ್ಲಿ ಕಲಾಂ ರವರು ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿ ನಿಂತಿದ್ದರು ಮತ್ತು ಸಾರ್ವಜನಿಕ ಜೀವನದಲ್ಲಿ ಪ್ರಾಮಾಣಿಕತೆಗೆ ಹೆಚ್ಚಿನ ಆದ್ಯತೆ ನೀಡಲು ದೇಶದ ಜನರನ್ನು ತುಂಬಾ ಪ್ರೇರೇಪಿಸುತ್ತಿದ್ದರು ಸಹ. ಸ್ನೇಹಿತರೆ, APJ Abdul Kalam ರವರಿಗೆ ತುಂಬಾ ಪ್ರಶಸ್ತಿಗಳು ದೊರಕಿವೆ. ಅವು ಯಾವುವು ಅಂದರೆ 1981ರಲ್ಲಿ ಪದ್ಮಭೂಷಣ, 1990ರಲ್ಲಿ ಪದ್ಮವಿಭೂಷಣ, 1994ರಲ್ಲಿ ಭಾರತದ ನಿರ್ದೇಶಕರ ಸಂಸ್ಥೆಯಿಂದ ಡಿಸ್ಟಿಂಗ್ವಿಶ್ಡ್ ಫೆಲೋ, 1997ರಲ್ಲಿ ಭಾರತ ರತ್ನ, 1998ರಲ್ಲಿ ವೀರ್ ಸಾವರ್ಕರ್ ಪ್ರಶಸ್ತಿ, 2000 ಇಸ್ವಿಯಲ್ಲಿ ಹಲ್ವಾರ್ ಸಂಶೋಧನಾ ಕೇಂದ್ರದಿಂದ ರಾಮಾನುಜಂ ಪ್ರಶಸ್ತಿ, 2007ರಲ್ಲಿ ಸೈನ್ಸ್ ಡಾಕ್ಟರೇಟ್ ಪ್ರಶಸ್ತಿ, ಅದೇ 2007ರಲ್ಲಿಯೇ UKನ ರಾಯಲ್ ಸೊಸೈಟಿಯಿಂದ ಕಿಂಗ್ ಚಾರ್ಲ್ಸ್ ಪದಕ, 2008ರಲ್ಲಿ ಡಾಕ್ಟರ್ ಆಫ್ ಇಂಜಿನಿಯರಿಂಗ್, 2009ರಲ್ಲಿ ಇಂಟರ್ನ್ಯಾಷನಲ್ ಓನ್ ಕಾರ್ಮನ್ ವಿನ್ ಎಂಬ ಪ್ರಶಸ್ತಿಯನ್ನು ಸೇರಿದಂತೆ ಇನ್ನೂ ಹಲವಾರು ಪ್ರಶಸ್ತಿಯನ್ನು ತಮ್ಮ ಮುಡಿಗೆ ಹೇರಿಸಿಕೊಳ್ತಾರೆ. ಇಂತಹ ಮಹಾನ್ ಪ್ರಶಸ್ತಿಗಳನ್ನು ಪಡೆದಿದ್ದರೂ ಸಹ ತಮ್ಮ ಕೊನೆಯ ಕ್ಷಣಗಳನ್ನು ದೇಶ ಸೇವೆಗೆಂದೇ ಮುಡಿಪಾಗಿರ್ತಾರೆ. 2015ರ ಜುಲೈ 27ರಂದು ಶಿಲ್ಲಾಂಗ್ನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ನಲ್ಲಿ ವಿದ್ಯಾರ್ಥಿಗಳಿಗೆ ಲಿವೆಬಲ್ ಪ್ಲಾನೆಟ್ ಎಂಬ ವಿಷಯದ ಕುರಿತು ವಿದ್ಯಾಭ್ಯಾಸವನ್ನು ನೀಡುತ್ತಿರುವ ಸಂದರ್ಭದಲ್ಲಿ ಹೃದಯಾಘಾತಕ್ಕೆ ಒಳಗಾಗಿ ಕುಸಿದು ಬೀಳ್ತಾರೆ. ತಕ್ಷಣವೇ ಅವರನ್ನು ಹತ್ತಿರದಲ್ಲಿದ್ದ ಆಸ್ಪತ್ರೆಗೆ ಕರೆದೊಯ್ಯುತ್ತಾರೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಮರಣವನ್ನು ಹೊಂದುತ್ತಾರೆ. APJ Abdul Kalam ಅವರು ಸಾವನ್ನಪ್ಪಿದ ಮೂರನೇ ದಿನಕ್ಕೆ ಅವರ ಜನ್ಮಸ್ಥಳವಾದ ರಾಮೇಶ್ವರಂನಲ್ಲಿ ಅಂತಿಮ ಕ್ರಿಯೆಯನ್ನು ಸಂಪೂರ್ಣ ರಾಷ್ಟ್ರ ಗೌರವದಿಂದ ನೆರವೇರಿಸುತ್ತಾರೆ. ದೇಶದ ಪ್ರತಿಷ್ಠಿತ ಗಣ್ಯರು, ನಾಯಕರು ಮತ್ತು ಜನಸಾಮಾನ್ಯರು ಸೇರಿದಂತೆ ಅವರ ದೇಹಕ್ಕೆ ಅಂತಿಮ ನಮನವನ್ನು ಸಲ್ಲಿಸುತ್ತಾರೆ. ಇವರು ಕೊನೆಯ ಉಸಿರಿರುವವರೆಗೂ ತಮ್ಮ ಜೀವನವನ್ನು ದೇಶದ ಪ್ರಗತಿ ಮತ್ತು ಯುವಜನತೆಗೆ ಸಂದೇಶ ಕೊಡುವರಲ್ಲಿ ಮಾದರಿಯಾಗಿರುತ್ತಾರೆ. APJ Abdul Kalam ಅವರು ಹೇಳುತ್ತಿದ್ದ ಒಂದು ಮಾತು ಇಡೀ ಭಾರತ ದೇಶದಲ್ಲಿ ಭುವಿಗುಡ್ತಾನೆ ಇರುತ್ತೆ. ಅದ್ಯಾವುದಪ್ಪ ಅಂದ್ರೆ, ನೀನು ಕನಸು ಕಾಣಬೇಕು ಮತ್ತು ಅದನ್ನು ನನಸು ಮಾಡಿಕೊಳ್ಳಲು ಕಠಿಣ ಶ್ರಮ ಪಡಬೇಕು ಎಂದು. ಸ್ನೇಹಿತರೆ, ಇದಾಗಿತ್ತು ಭಾರತ ಕಂಡಂತಹ ಅಪ್ರತಿಮ ದೇಶಭಕ್ತನ ಒಂದು ಚರಿತ್ರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹೀಗೆ ನಮ್ಮನ್ನು ಆಶೀರ್ವದಿಸುತ್ತಾ ಇರಿ. Thank you.